ನಮಸ್ಕಾರ. ಇವತ್ತು ವೈಶಾಖ ಶುಕ್ಲ ಪಂಚಮಿ. ಇವತ್ತಿನ ದಿನ ಶಂಕರ ಪಂಚಮಿ ಅಂತಾನೂ ಕರೀತಾರೆ. ಶಂಕರ ಜಯಂತಿ ಇವತ್ತು ಆದಿಶಂಕರಾಚಾರ್ಯರು ಅವತರಿಸಿದಂಥ ದಿನ. ಅವರನ್ನ ಸ್ಮರಣೆಯ ಒಂದು ಬಹಳ ಪ್ರಸಿದ್ಧವಾದ ಶ್ಲೋಕ ಇದೆ. ಅದೇನಂತಂದ್ರೆ, ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಇದು ಬಹಳ ಅವ್ರನ್ನ ಸ್ತುತಿ ಮಾಡೋದು, ಪ್ರಶಂಸೆ ಮಾಡೋದು, ಹೊಗಳಿಕೆಗಷ್ಟೇ ಇರುವಂಥ ಸ್ತೋತ್ರ ಆಗಿಲ್ಲ ಅಥವಾ ಶ್ಲೋಕ ಆಗಿಲ್ಲ. ಇದರಲ್ಲಿ ಅವರ ಜೀವನ ಹೇಗಿತ್ತು ಅನ್ನೋದನ್ನ ಪೂರ್ತಿ ಕಟ್ಟಿಕೊಡುತ್ತೆ, ವಾಸ್ತವತೆಯನ್ನ ಹೇಳುತ್ತೆ. ಅವರು ಶ್ರುತಿ ಸ್ಮೃತಿ ಪುರಾಣಗಳ ಆಲಯ ಅಂತಂದ್ರೆ, ಶ್ರುತಿ ಅಂತಂದ್ರೆ ವೇದಗಳು, ಸ್ಮೃತಿ ಅಂತಂದ್ರೆ ಬಹಳಷ್ಟು ಶಾಸ್ತ್ರಗಳು, ಪುರಾಣ ಅಂತಂದ್ರೆ ಹದಿನೆಂಟು ಮತ್ತೆ ಇನ್ನೂ ಎಷ್ಟೊಂದು ಪುರಾಣಗಳಿವೆ. ಸೊ ಅದೆಲ್ಲ ಪುರಾಣಗಳ ಜ್ಞಾನದ ಸಾಗರ ಆಗಿದ್ರು. ಅದಕ್ಕೆ ಆಲಯ ಅಂತಂದ್ರೆ ಅದಕ್ಕೆ ಅವರು house in house knowledge hub ಅಂತಾನೆ ಹೇಳ್ಬೋದು. ಇನ್ನು ಸ್ಮೃತಿ ಅಂತಂದ್ರೆ ಎಲ್ಲ ಶಾಸ್ತ್ರಗಳ ಇದು ಕೂಡ ಇತ್ತು. ಇನ್ನು ಪುರಾಣಗಳ ಪರಿಚಯ ಅಂತಲೂ ಇತ್ತು. ಅಷ್ಟೇ ಅಲ್ಲದೆ ಇದೆಲ್ಲ ಗೊತ್ತಿದ್ದವ್ರಿಗೆ ಅಹಂಕಾರನೂ ಇರುತ್ತೆ, ಒಂದ್ ಸ್ವಲ್ಪ ದರ್ಪನೂ ಇರುತ್ತೆ. ಆದ್ರೆ ಅವರು ಕರುಣಾಲಯಂ, ಅವರು ಕರುಣೆಯ ಆಲಯ ಆಗಿದ್ರು. ಎಲ್ಲ ಶಿಷ್ಯವರ್ಗದವ್ರಿಗೆ ಕರುಣೆಯನ್ನ ತೋರಿಸ್ತಾ ಇದ್ರು. ಇದಾರೆ ಕೂಡ ಈಗ್ಲೂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ. ಸೊ ಈ ಭಗವತ್ಪಾದ ಶಂಕರರು ಲೋಕಶಂಕರಂ. ಶಂಕರ ಅಂತಂದ್ರೆ ಶಂ ಕರೋತಿ ಇತಿ ಶಂಕರ, ಯಾವುದು ಒಳ್ಳೆಯದು ಮಾಡ್ತಾರೋ ಅದು ಶಂಕರ. ಲೋಕಕ್ಕೆ ಒಳ್ಳೆ ಮಾಡ ಮಾಡುವಂತಹ ಆದಿಶಂಕರಾಚಾರ್ಯರು ಭಗವತ್ಪಾದ ಶಂಕರರಿಗೆ ನಮ್ಮ ನಮಸ್ಕಾರಗಳು ಅಂತ ತಿಳಿಸ್ತೀವಿ. ಇಲ್ಲಿ ಇನ್ನೊಂದು ವಿಷಯ ನೋಡ್ಬೇಕೇನಪ್ಪಾ ಅಂತಂದ್ರೆ, ಶ್ರುತಿ ಸ್ಮೃತಿ ಪುರಾಣ. ಶ್ರುತಿ ಅಂತಂದ್ರೆ ವೇದಗಳು ಅಂತ ನಾವು ಹೇಳಿದ್ವಿ. ಆ ವೇದದಲ್ಲಿ ಅವರು ದಶೋಪನಿಷತ್ತುಗಳ ಬಗ್ಗೆ ಭಾಷ್ಯ ಬರ್ದಿದ್ದಾರೆ. ಇನ್ನು ಸ್ಮೃತಿ ಅಂತ ಇನ್ನು ಮಹಾಭಾರತ, ಮಹಾಭಾರತದ್ದೇ ಭಾಗವಾಗಿರ್ತಕ್ಕಂಥ ಭಗವದ್ಗೀತೆ ಮೇಲೆ ಭಾಷ್ಯ ಬರ್ದಿದ್ದಾರೆ. ಇನ್ನು ಪುರಾಣ ಅಂತ ತಗೊಂಡ್ರೆ ನಾವು ಸ್ತೋತ್ರದ ಮಹಾಸಾಗರವೇ ಇದೆ, ಎಷ್ಟೊಂದು ಸೋ ಸ್ತೋತ್ರಗಳನ್ನ ರಚನೆ ಮಾಡಿದ್ದಾರೆ. ಸೊ ಈ ಎಲ್ಲ ಶ್ರುತಿ ಸ್ಮೃತಿ ಪುರಾಣಗಳಿಗೆ ಆಲಯವಾಗಿರ್ತಕ್ಕಂಥ ಭಗವತ್ಪಾದ ಶಂಕರರಿಗೆ ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರು ತೋರಿಸಿದಂಥ ಜ್ಞಾನ ಮಾರ್ಗದಲ್ಲಿ ನಾವೆಲ್ಲ ಸಾಗೋಣ. ನಮಸ್ಕಾರ.